ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಮುಖ್ಯವಾದ ವಿಷಯ ತಿಳಿಸೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ಬಂದು Abhijeet nakshatra ಅನ್ನೋದು. ಅಭಿಜಿತ್ ನಕ್ಷತ್ರದ ಬಗ್ಗೆ ಈಗ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನದೊಂದು ಚಿಕ್ಕ ರಿಕ್ವೆಸ್ಟ್ ಇದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮಗೂ ಒಂದು ಲೈಕ್ ಕೊಟ್ಬಿಟ್ಟು ಹಂಗೆ ಶೇರ್ ಮಾಡಿ. ಇವತ್ತು ಡಿಸೆಂಬರ್ 5ನೇ ತಾರೀಕು. ಇವತ್ತು ಸಂಜೆ Abhijeet nakshatra ಇದೆ. ಇದು ತಿಂಗಳಿಗೊಂದ್ಸಲ ಬರುತ್ತೆ. ಬ್ರಹ್ಮ ಮುಹೂರ್ತ ಪೂಜೆ ಎಷ್ಟು ಶ್ರೇಷ್ಠವಾದದ್ದು ಅಂತಾರೋ ಅದಕ್ಕಿಂತ ತುಂಬ ಶ್ರೇಷ್ಠವಾದದ್ದು ಈ ಅಭಿಜಿತ್ ಪೂಜೆ. ಈ Abhijeet nakshatra ಬರೋ ಸಮಯದಲ್ಲಿ ನಾವು ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠವಾದದ್ದು, ನಮ್ಮ ಆಸೆ ಎಲ್ಲ ನೆರವೇರುತ್ತೆ. ಈ Abhijeet nakshatra ಸಮಯ ಬಂದು ಇವತ್ತು ಸಂಜೆ 5:14ರಿಂದ 5:38 ಅಲ್ಲಿ ತನಕ 24 ನಿಮಿಷ ಇರುತ್ತೆ. ಯಾವ ದೇವ್ರನ್ನ ಪೂಜೆ ಮಾಡಬೇಕು ಅಂದರೆ ಶ್ರೀಕೃಷ್ಣ. ಫ್ರೆಂಡ್ಸ್, ಈ 5:14ರಿಂದ 5:38ರೊಳಗಡೆ ನೀವು ಈ ಸಮಯದಲ್ಲಿ ನೀವು ಶ್ರೀಕೃಷ್ಣನನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ನಿಮ್ಮ ಕನಸೆಲ್ಲ ನನಸಾಗಬೇಕು ಅಂತ, ನಿಮಗೆ ಯಾವ್ಯಾವ ಒಳ್ಳೆಯ ಆಸೆಗಳಿದೆ, ಕಷ್ಟ ತೀರಬೇಕು, ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸ ಸಿಗಬೇಕು, ಈ ರೀತಿ ಯಾವುದೇ ನೀವು ಬೇಡಿದ್ರೂ ಅದು ನ್ಯಾಯವಾಗಿ ಇದ್ದಾಗ ನಂಬಿಕೆಯಿಂದ ನೀವು ಈ ಸಮಯದಲ್ಲಿ ನೀವು ಶ್ರೀಕೃಷ್ಣನನ್ನು ಪೂಜೆ ಮಾಡಿದಾಗ ನಿಮಗೆ ಈ ಆಸೆ ಎಲ್ಲ ನೆರವೇರುತ್ತೆ. ಸರ್, ಇದು ಸತ್ಯವಾದ ಮಾತು. ಫ್ರೆಂಡ್ಸ್, ನೀವು ಏನೂ ಇಲ್ಲ, 5:14ಕ್ಕೆ ಮುಖ ಕೈ ಕಾಲು ತೊಳ್ಕೊಂಡು ದೇವ್ರ ಮನೆಗೆ ಬಂದು ಶ್ರೀಕೃಷ್ಣನ ಫೋಟೋ ಇಲ್ಲ ವಿಗ್ರಹ, ಅದು ನಿಮ್ಮ ಮನಸ್ಸಿನಲ್ಲಿರೋಂಥ ನ್ಯಾಯವಾದ ಆಸೆ, ನಿಮಗಿರೋ ಕಷ್ಟ ಎಲ್ಲ ನೆನೆಸ್ಕೊಂಡು ಇದೆಲ್ಲ ಸರಿಯಾಗಬೇಕು, ನಮಗೆ ಕಷ್ಟ ಎಲ್ಲ ತೀರಬೇಕು, ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ನೀವೇನೇನು ನ್ಯಾಯವಾಗಿ ಮನಸ್ಸಲ್ಲಿ ನೆನೆಸ್ಕೊತೀರೋ ಅದೆಲ್ಲ ನಿಜವಾಗಿ ನಡೆಯುತ್ತೆ. ನಂಬಿಕೆಯಿಂದ ಮಾಡಬೇಕು.